ಮಕ್ಕಳೇ, ಸತ್ಯವತಿ ದೇವನದಿಯಾಗಿ ಸ್ವರ್ಗವನ್ನ ಸೇರಿದ್ಲು ಅಂತಕ್ಕಂಥ ವಿಷಯದೇವನ್ನ ನಾವು ನಿನ್ನೆ ದಿನ ತಿಳಿದ್ವಿ. ಗಂಗೆ ದೇವನದಿಯಾಗಿ ಭೂಲೋಕಕ್ಕೆ ಹೇಗೆ ಬಂದ್ಲು, ನದಿಗಳಲ್ಲೆಲ್ಲ ಅವಳು ಶ್ರೇಷ್ಠ ನದಿ ಹೇಗೆ, ಗಂಗಾ ಸ್ನಾನ ಮಾಡಬೇಕು, ನಮ್ಮ ಪಾಪವನ್ನ ಕಳೀಬೇಕು, ಕಳ್ಕೊಳ್ಬೇಕು ಅಂತಕ್ಕಂಥ ಭೂಲೋಕದ ಜನರನ್ನ ಆಸೆಯನ್ನ ಅವಳು ಹೇಗೆ ಈಡೇರಿಸ್ತಾಳ ಅಂತಕ್ಕಂಥ ವಿಷಯವನ್ನ ರಾಮ ಲಕ್ಷ್ಮಣರು ವಿಶ್ವಾಮಿತ್ರರಲ್ಲಿ ಪ್ರಸ್ತಾಪಿಸಿದಾಗ ವಿಶ್ವಾಮಿತ್ರರು ಆ ಕಥೆಯನ್ನು ಹೀಗೆ ಹೇಳಲಿಕ್ಕೆ ಪ್ರಾರಂಭ ಮಾಡಿದರು. ಹಿಂದೆ ಅಯೋಧ್ಯೆಯನ್ನ ಸಗರ ಎಂಬ ಚಕ್ರವರ್ತಿ ಆಳ್ತಾ ಇದ್ದ. ಅವನು ಧರ್ಮದಿಂದ ರಾಜ್ಯವಾಳ್ತಾ ಇದ್ದ. ಅವನು ಇಬ್ಬರು ಜನ ಪತ್ನಿಯರಿದ್ರು. ಸಗರನಿಗೆ ಬಹುಕಾಲ ಮಕ್ಕಳಾಗ್ಲಿಲ್ಲ. ಆ ಚಿಂತೆಯಿಂದ ಅವನ ಮಕ್ಕಳನ್ನು ಪಡಿಬೇಕು ಅನ್ನುವ ಆಸೆಯಿಂದ ದೇವರನ್ನ ಮೆಚ್ಚಿಸುವ ಸಲುವಾಗಿ ಯಜ್ಞ ಯಾಗಾದಿಗಳನ್ನ ಮಾಡಿದ, ತಪಸ್ಸನ್ನಾಚರಿಸಿದ. ಕೊನೆಗೆ ದೇವತೆಗಳು ಮೆಚ್ಚಿ ಅವನಿಗೆ ಮೊದಲನೇ ಹೆಂಡತಿಯಲ್ಲಿ ಒಂದು ಮಗುವನ್ನ, ಎರಡನೇ ಹೆಂಡತಿಯಲ್ಲಿ ಅನೇಕ ಮಕ್ಕಳನ್ನ ದಯಪಾಲಿಸಿದ್ರು. ಒಮ್ಮೆ ಸಗರ ಚಕ್ರವರ್ತಿ ಒಂದು ಯಾಗವನ್ನ ಮಾಡ್ಬೇಕಂತ ಸಂಕಲ್ಪಿಸಿದ. ಆ ಯಾಗವನ್ನ ಎಲ್ಲ ರಾಜರು ಮಾಡುವಂಗಿರ್ಲಿಲ್ಲ. ಯಾಕಂದ್ರ ಇಡೀ ಲೋಕವನ್ನ ಜಯಿಸಬಲ್ಲವರು ಮಾತ್ರ ಆಗ ಯಜ್ಞವನ್ನ ಮಾಡಬೇಕಾಗಿತ್ತು. ಅದಕ್ಕಾಗಿ ಯಾಗ ಮಾಡುವಂತ ರಾಜ ಮೊದಲು ಒಂದು ಕುದುರೆಯನ್ನ ದೇಶ ವಿದೇಶಗಳಲ್ಲಿ ಸಂಚರಿಸಲು ಬಿಡ್ತಾ ಇದ್ದ. ಆ ಕುದುರೆ ಹಣೆ ಮೇಲೆ ಒಂದು ಫಲಕವನ್ನ ಅಳವಡಿಸಿ, ಇದು ಇಂಥ ರಾಜನ ಕುದುರೆ, ಈ ರಾಜನ ಯಾಗ ಮಾಡಲು ಅರ್ಹನಾಗಿದ್ದಾನೆ, ಇದನ್ನು ಒಪ್ಪದವರು ಈ ಕುದುರೆಯನ್ನ ಕಟ್ಟಿ ಹಾಕ್ಬಹುದು ಅಂತ ಪಟ್ಟಿ ಬರೆದು ಕುದುರೆಯನ್ನ ಬಿಡ್ತಾ ಇದ್ರು. ಕುದುರೆ ಬೇರೆ ಬೇರೆ ದೇಶಗಳಿಗೆ ಹೋದಾಗ ಅಲ್ಲಿರ ರಾಜರು ಅದನ್ನ ನೋಡಿ ಅವರಿಗೆ ತಾವು ಯಜ್ಞ ಮಾಡುವ ರಾಜನಿಗಿಂತ ಶಕ್ತಿವಂತರು ಅಂತ ತೋರಿದ್ರೆ ಆ ಕುದುರೆಯನ್ನ ಕಟ್ಟಿ ಹಾಕ್ತಾ ಇದ್ರು. ಆಗ ಯಾಗ ಮಾಡುವ ರಾಜನಿಗೂ ಕುದುರೆ ಹಾಕಿದನ್ನ ಕಟ್ಟಿ ಹಾಕಿದಂತ ರಾಜನಿಗೂ ಯುದ್ಧ ನಡೀತಾ ಇತ್ತು. ಯಾಗ ಮಾಡಲು ಇಚ್ಛಿಸುವಂತ ರಾಜ ಆ ಕುದುರೆಯನ್ನು ಯುದ್ಧದಲ್ಲಿ ಗೆದ್ದರೆ ಮಾತ್ರ ಅವನು ಆ ಯಾಗವನ್ನ ಮಾಡಬೇಕಾಗಿತ್ತು. ಹೀಗೆ ಸಗರ ಚಕ್ರವರ್ತಿ ಯಾಗ ಮಾಡುವ ಮುನ್ನ ಒಂದು ಕುದುರೆಯನ್ನ ತನ್ನ ಸೈನಿಕರೊಂದಿಗೆ ದೇಶ ವಿದೇಶಗಳಲ್ಲಿ ಸಂಚರಿಸುವ ಸಲುವಾಗಿ ಬಿಟ್ಟ. ಸಗರನು ಮಾಡಲು ನಿಶ್ಚಯಿಸಿದಂಥ ಯಜ್ಞ ಬಹಳಷ್ಟು ದೊಡ್ಡದಾಗಿತ್ತು. ಅದರಲ್ಲಿ ಅವನು ಯಶಸ್ಸನ್ನು ಗಳಿಸಿದ್ರ ದೇವತೆಗಳಿಗಿಂತ ಶಕ್ತಿವಂತನಾಗ್ತಿದ್ದ. ಇದರಿಂದ ದೇವತೆಗಳಿಗೆ ಗಾಬರಿ ಆಯಿತು. ಅವರು ಆ ಯಜ್ಞದ ಕುದುರೆಯನ್ನ ಬಚ್ಚಿಟ್ರು. ಅಂದ್ರೆ ಯಜ್ಞಾಶ್ವ ಇಲ್ಲದೆ ಸಗರ ಯಜ್ಞ ಮಾಡುವುದು ಸಾಧ್ಯ ಇಲ್ಲ ಅಂತ ಅವ್ರಿಗೆ ಗೊತ್ತಾತು.
ಸಗರನಿಗೆ ಚಿಂತೆ ಆಯ್ತು, ತಾನ್ ಮಾಡ್ತಕ್ ಯಜ್ಞ ಮಾಡ್ತಕ್ಕಂಥ ಯಜ್ಞಾಶ್ವ ಕಳೆದು ಹೋಯ್ತಲ್ಲ ಅಂತ. ಅದಕ್ಕೆ ತನ್ನ ಮಕ್ಕಳನ್ನ ಕರೆದು ಹೇಳ್ದ, ಮಕ್ಕಳೇ, ನಮ್ಮ ಯಜ್ಞಾಶ್ವವನ್ನ ಯಾರೋ ಕದ್ದು ಬಿಟ್ಟಿದ್ದಾರೆ, ಅದರಿಂದ ನಾನು ಯಜ್ಞ ಮಾಡುವ ಹಾಗಿಲ್ಲ, ನಮಗೂ ಕೆಡಕು ಉಂಟಾಗ್ತದ, ಯಜ್ಞ ಕೇಡು ತರ್ತದ, ಆದ್ದರಿಂದ ನೀವೆಲ್ಲ ಬೇರೆ ಬೇರೆ ದಿಕ್ಕುಗಳಿಗೆ ಹೋಗಿ ಇಡೀ ಲೋಕವನ್ನ ಸಂಚರಿಸ್ರಿ, ನಮ್ಮ ಈ ಕುದುರೆಯನ್ನ ಹುಡುಕೊಂಡು ಬನ್ನಿ ಅಂತ ಹೇಳಿದ. ರಾಜ್ಕುಮಾರ ಎಲ್ಲರೂ ತಂದೆ ಆಜ್ಞೆಯಂತೆ ಇಡೀ ಪ್ರಪಂಚನ ಹುಡುಕಿದ್ರು, ಕಾಡುಗಳನ್ನ ಕತ್ತರಿಸಿದ್ರು, ಸಮುದ್ರವನ್ನ ಅಗಸಿದ್ರು. ಆ ಯಜ್ಞದ ಕುದುರೆ ಮಾತ್ರ ಸಿಗಲಿಲ್ಲ. ಮಕ್ಕಳೇ, ಸಮುದ್ರಕ್ಕೆ ಇನ್ನೊಂದು ಹೆಸರು ಸಾಗರ ಅಂತ ನಾವು ಹೇಳ್ತೀವಿ. ಹಾಗಾದ್ರೆ ಸಗರನ ಮಕ್ಕಳು ಈ ಸಮುದ್ರವನ್ನ ಅಗದದ್ರಿಂದ ಅದಕ್ಕ ಅಂದಿನಿಂದ ಸಾಗರ ಅಂತ ಹೆಸರು ಬಂತು ಅಂತ ಹೇಳ್ತಾರ. ರಾಜಕುಮಾರರು ನಿರಾಶೆಯಿಂದ ತಂದೆ ಬಳಿಗೆ ಬಂದ್ರು. ಕುದುರೆ ಸಿಗ್ಲಿಲ್ಲ ಅಂದ್ರು. ಸಗರನಿಗೆ ಸಮಾಧಾನ ಆಗ್ಲಿಲ್ಲ. ಅವನ ಮಕ್ಕಳಿಗೆ ಹೇಳ್ದ, ಮಕ್ಕಳೇ, ಯಜ್ಞಾಶ್ವ ಇಲ್ಲದೆ ಯಜ್ಞ ನಡೆಯಂಗಿಲ್ಲ, ನೀವ್ ಹೇಗಾದ್ರೂ ಮಾಡಿ ಇದನ್ನ ತರಲೇಬೇಕು. ಈಗ ನಾವು ಯಜ್ಞವನ್ನ ನಿಲ್ಲಿಸಿದ್ರ ನಮ್ಮ ನಮಗ ಅವಮಾನ ಆಗ್ತದ ಅಂತ ಹೇಳಿದ್ರು. ಅದರಿಂದ ಕುದುರೆಯನ್ನು ಹುಡ್ಕೊಂಡು ಬನ್ನಿ ಅಂತ ಹೇಳಿದಾಗ ರಾಜ್ಕುಮಾರರೆಲ್ಲ ಮತ್ತೆ ಹೊರಟರು. ಹಿಂದಿನ ಸಲ ಅವರು ಭೂಲೋಕವನ್ನ, ಕಾಡು ಮೇಡುಗಳನ್ನ, ಸಮುದ್ರವನ್ನ ಅಗದಿದ್ರು. ಈ ಸಲ ಭೂಮಿಯನ್ನ ಅಗದು ಪಾತಾಳಕ್ಕೆ ಹೋದ್ರು. ಅಲ್ಲಿ ನೋಡಿದ್ರ ಕಪಿಲ ಎಂಬ ಒಬ್ಬ ಋಷಿ ತಪಸ್ಸು ಮಾಡ್ತಿದ್ರು. ಅಲ್ಲಿ ಯಜ್ಞದ ಕುದುರೆ ಹುಲ್ ಮೇಯ್ತಾ ನಿಂತ್ಕೊಂಡಿತ್ತು. ಕುದುರೆಯನ್ನ ನೋಡಿದಂತ ಮಕ್ಕಳಿಗೆ, ಸಗರನ ಮಕ್ಕಳಿಗೆ ಸಂತೋಷ ಆಯ್ತು. ಕೊನೆಗೂ ಅಶ್ವ ಸಿಕ್ಕಿತಲ್ಲ ಅಂತ ಸಂಭ್ರಮಗೊಂಡ್ರು. ಹಾಗೆ ಈ ಕಪಿಲ ಋಷಿಯೇ ಈ ಯಜ್ಞವನ್ನ ನಿಲ್ಲಿಸುವ ಸಲುವಾಗಿ ಕುದುರೆಯನ್ನ ಕದ್ದಿರ್ಬೇಕು ಅಂತಕ್ಕಂಥ ಭಾವನೆ ಬಂದು, ಎಲ್ಲ ಮುನಿಯೇ, ನಮ್ಮ ಯಜ್ಞಾಶ್ವವನ್ನು ಕದ್ದು ನಮಗೆ ಬಹಳ ತೊಂದರೆ ಕೊಟ್ಟಿದ್ದೀಯಾ, ಇದು ಸರಿಯಲ್ಲ, ನಿನಗೆ ಬುದ್ಧಿ ಕಲಿಸ್ತೀವಿ ಅಂತ ಅವನ ಮೇಲೆ ಬಿದ್ರು. ಅವರ ಗದ್ದಲಿಂದ ಕಪಿಲ ಮುನಿಗೆ ಕೋಪ ಬಂತು. ಕಣ್ಣು ತೆರೆದು ಅವ್ರು ದೃಷ್ಟಿಸಿ ನೋಡಿದಾಗ ಅವ್ರ ಬಾಯಿಯಿಂದ ಹುಂಕಾರ ಹೊಂಟಿತು. ಕೂಡಲೇ ಸಗರನ ಮಕ್ಕಳೆಲ್ಲ ಸುಟ್ಟು ಬೂದಿಯಾಗಿ ಹೋದ್ರು. ರಾಜಕುಮಾರರು ಎಷ್ಟು ದಿನ ಆದರೂ ಬರ್ಲಿಲ್ಲಲ್ಲ ಅಂತ ಸಗರ ರಾಜನಿಗೆ ಚಿಂತೆ ಆಯ್ತು. ಅದಕ್ಕಾಗಿ ಅವನು ತನ್ನ ಮೊಮ್ಮಗನಾದಂಥ ಅಶುಮಂತು ಅಂತಕ್ಕಂಥವನನ್ನ ಕರೆದ್ರು. ಅವನಿಗೆ ಹೇಳ್ತಾರವರು, ಅಂಶುಮಂತ, ಯಜ್ಞದ ಕುದುರೆಯನ್ನ ಹುಡುಕಿಕೊಂಡಲು ಬರಲು ಹೋದಂತ ನಿನ್ನ ಚಿಕ್ಕಪ್ಪಗಳು ಎಷ್ಟೋ ವರ್ಷ ಆದ್ರೂ ಹಿಂದಿರುಗಿಲ್ಲ, ನನಗ್ ಬಹಳ ಚಿಂತೆ ಆಗ್ಯದ, ಯಜ್ಞಾಶ್ವವನ್ನ ನಿನ್ನ ಚಿಕ್ಕಪ್ಪಂದಿರನ್ನ ಹುಡುಕಿಕೊಂಡು ಬಾ ಅಂತ ಕಳಿಸಿದ್ರು. ಆಗ ಅಂಶುಮಂತ ತನ್ನ ಚಿಕ್ಕಪ್ಪರನ್ನ ಹುಡುಕುತ್ತಾ ಇಡೀ ಲೋಕ ಸಂಚರಿಸಿದ.
ಕೊನೆಗೆ ಪಾತಾಳ ಲೋಕಕ್ಕೆ ಬಂದ. ಅಲ್ಲಿ ಯಜ್ಞಾಶ್ವ ಇತ್ತು. ಆದರ ಚಿಕ್ಕಪ್ಪಂದಿರ ಬದಲು ಅಲ್ಲಿ ದೊಡ್ಡ ಬೂದಿಯ ರಾಶಿನೇ ಇತ್ತು. ಅಂಶುಮಂತ ನಡೆದ ದೀರ್ಘ ಸಂಗತಿಯನ್ನು ಊಹಿಸಿದ. ಯಜ್ಞಾಶ್ವವನ್ನ ಕರೆದುಕೊಂಡು ರಾಜಧಾನಿಗೆ ಹಿಂದಿರುಗಿದ. ತಾತ ಸಗರನಿಗೆ ನಡೆದ ವಿಷಯವನ್ನೆಲ್ಲ ತಿಳಿಸಿದ. ಆಗ ಸಗರನಿಗೆ ತನ್ನ ಮಕ್ಕಳಿಗೆ ಎಂಥ ದುರ್ಗತಿ ಒದಗಿತು ಅಂತ ದುಃಖ ಆಯಿತು. ಆದರೂ ಸಮಾಧಾನ ಮಾಡಿಕೊಂಡು ತಾನು ನಿಶ್ಚಯಿಸಿದಂಥ ಯಜ್ಞವನ್ನ ಪೂರೈಸಿದ. ಅನಂತರ ಹೇಗಾದರೂ ಮಾಡಿ ದೇವಲೋಕದ ಗಂಗೆಯನ್ನ ತನ್ನ ಮಕ್ಕಳ ಬೂದಿ ಮೇಲೆ ಹರಿಸಿ ಅವರಿಗೆ ಸದ್ಗತಿಯನ್ನ ಕೊಡಿಸ್ಬೇಕಂತ ಪ್ರಯತ್ನ ಪಟ್ಟ. ಆದರೆ ಅಷ್ಟೊತ್ತಿಗಾಗಲೇ ಸಗರನಿಗೆ ಬಹಳಷ್ಟು ವಯಸ್ಸಾಗಿತ್ತು. ಕೆಲವು ದಿನಗಳಲ್ಲೇ ಅವನು ಸ್ವರ್ಗಸ್ಥನಾದ. ಸಗರನ ನಂತರ ಅಂಶುಮಂತ ಪಟ್ಟಕ್ಕೆ ಬಂದ. ಅವನೂ ಧರ್ಮದಿಂದ ರಾಜ ಆಳಿದ. ಆದರೆ ಗಂಗೆಯನ್ನ ಪಾತಾಳಕ್ಕೆ ಕರೆದುಕೊಂಡು ಹೋಗಿ ತನ್ನ ಚಿಕ್ಕಪ್ಪಂದರಿಗೆ ಸದ್ಗತಿ ತೋರಿಸ್ಬೇಕಂತ ಅವನ ಆಸೆ ಈಡೇರ್ಲಿಲ್ಲ. ಆಸೆ ಆಸೆಯಾಗಿನ ಉಳಿತು. ಅಂಶುಮಂತನ ಮಗ ದಿಲೀಪ, ಅವನು ಬಹಳಷ್ಟು ಧರ್ಮಿಷ್ಠನಾಗಿದ್ದ. ಆದರೆ ಅವನಿಗೂ ಗಂಗೆಯನ್ನು ತರಲಿಕ್ಕೆ ಸಾಧ್ಯ ಆಗಲಿಲ್ಲ. ಆ ದಿಲೀಪನ ಮಗನೇ ಭಗೀರಥ. ಮಕ್ಕಳೇ, ನಾವು ಯಾವುದೇ ಕೆಲಸವನ್ನ ಮಾಡ್ಬೇಕಾದ್ರೆ ಭಗೀರಥ ಪ್ರಯತ್ನ ಅಂತ ಕೇಳ್ತಾ ಇರ್ತೀವಿ. ಆ ಭಗೀರಥನ ಪ್ರಯತ್ನ ಈಡೇರ್ತಾ ಗಂಗೆ ಭೂಲೋಕಕ್ಕೆ ಬಂದ್ಲ, ಸಗರನ ಮಕ್ಕಳಿಗೆ ಸದ್ಗತಿ ಉಂಟಾಯ್ತಾ ಅನ್ನೋ ವಿಷಯವನ್ನ ನಾಳಿನ ದಿನ ತಿಳಿಯೋಣ ಅಂತ ಹೇಳ್ತಾ ಎಲ್ಲರಿಗೂ ಶುಭಕಾಮನೆಗಳು.